कयूं <spaconian wykorble one of> ಿಗಳ ದುವೆಲ್ಲವೂ ದೂರವಾಯಿತು ಬೇರೆ ಬೇರೆಯಾದಂತಹ ಸಂಸಾರವನ್ನು ಒಂದು ಮೂಡಿಸಿದ್ದೇನೆ ಈ ಸುಘಡಣಿಗೆಗಳಲ್ಲಿ ಕೆಲವಷ್ಟು ಕಟ್ಟುಪಾಡುಗಳನ್ನು ತಿಳಿಸುತ್ತೇನೆ ಅದೇ ರೀತಿಯಾಗಿ ನಡೆದುಕೊಂಡು ಬರಬೇಕಾದ್ದು ನಿಮ್ಮ ಕರ್ತವ್ಯ ನನಗೊಂದು ದಿವ್ಯವೂ ಭವ್ಯವೂ ಆಗಿರುವಂತಹ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಲ್ಲಿ ಸ್ವರೂಪದ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಬೇಕು ಪ್ರತ್ಯೇಕ ಗುಡಿಗಳನ್ನು ನಿರ್ಮಾಣ ಮಾಡಬೇಕು ಅಲ್ಲಿ ಗಣಗಳನ್ನು ಪ್ರತಿಷ್ಠಾಪಿಸಬೇಕು ತ್ರಿಕಾಲದಲ್ಲಿ ಬ್ರಾಹ್ಮಣರ ಪೂಜೆಯನ್ನು ನೆರವೇರಿಸಬೇಕು ಅಪ್ಪದೇ ಕ್ಷೇತ್ರ ನಿರ್ಮಾಣವಾದ ಮೇಲೆ ಪುರುಷಕ್ಕೊಮ್ಮೆ ಮಕರ ಸಂಕ್ರಾಂತಿಯ ದಿನದಂದು ವಿಶೇಷವಾದ ಹಲವ ಕೆಂಡ ಸೇವೆಯನ್ನು ನೆರವೇರಿಸಬೇಕು ಇನ್ನು ನಮ್ಮ ಕ್ಷೇತ್ರದಲ್ಲಿ ದಿನ ನಡೆಯಬೇಕಾದಂತಹ ಸೇವೆಗಳು ಮಂಗಳಾರತಿ ಹೂವಿನ ಪೂಜೆ ರುದ್ರಾಭಿಷೇಕ ರಂಗ ಪೂಜೆ ಹೀಗೆ ಇತ್ಯಾದಿ ಇತ್ಯಾದಿ ಸೇವೆಗಳು ಕ್ಷೇತ್ರದಲ್ಲಿ ನಾನು ನಡೆಯಬೇಕು ಇನ್ನು ನನಗೆ ಪ್ರೀತಿಯರ್ಥವಾದಂತಹ ಸೇವೆ ಅದುವೆ ನಕ್ಕಿನ ಸೇವೆ ಸೇವೆ ನನ್ನ ಚರಿತ್ರೆಯನ್ನು ಎಚ್ಚರೂಪಕದಲ್ಲಿ ಆಡಿ ತೋರಿಸುವಂತಹದ್ದು ಅದಕ್ಕೆ ಹೆಚ್ಚಾಗಿ ನಡೆಯಲೇ ಎನ್ನುವ ಹಾಗೆ ನನ್ನ ಹೆಸರು ಯಾವುದೇ ವ್ಯಕ್ತಿಯಾಗಲಿ ಜೀವನದಲ್ಲಿ ಕಷ್ಟ ಹೊಂದಿದಾಗ ವ್ಯಾವಹಾರಿಕವಾಗಿ ನಷ್ಟ ಹೊಂದಿದಾಗ ಸಂತಾನ ಪ್ರಾಪ್ತವಾಗದೇ ಇದ್ದಲ್ಲಿ ನನಗೆ ಬೆಳಕಿನ ಸೇವೆಯನ್ನ ಹೇಳಿಕೊಂಡಲ್ಲಿ ಅವರ ಕಷ್ಟವನ್ನು ಹೋಗಲಾಡಿಸಿ ಸುಖವನ್ನು ಪ್ರಾರ್ಥಿಸಿಕೊಡುತ್ತೇನೆ ಬೆಳಕಿನ ಸೇವೆಯನ್ನ ಹೇಳಿಕೊಂಡು ಮರೆತು ಬಿಟ್ಟಲ್ಲಿ ಕಷ್ಟ ತಪ್ಪಿದ್ದಲ್ಲ ಎಚ್ಚರ